ನೋಡಿ ಸ್ವಾಮಿ, ನಾವಿರೋದೇ ಹೀಗೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಪುಟ್ಟ ಗ್ರಾಮವಾದ ಕಕ್ಕಳ್ಳಿಯ ಯುವ ಬರಹಗಾರ ಇಂದು ನಮ್ಮೊಂದಿಗಿದ್ದಾರೆ. ತಮ್ಮ ನ್ಯಾನೋ ಕತೆಗಳ ಮೂಲಕ ಯುವಕರ ಮನಗೆದ್ದ ನ್ಯಾನೋ ಕತೆಗಾರ. ಕೇವಲ ನ್ಯಾನೋ ಕತೆಗಳು ಮಾತ್ರವಲ್ಲದೆ ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲೂ ತಮ್ಮ ಕೌಶಲ್ಯ ತೋರಿಸುತ್ತಾ ಇದುವರೆಗೂ ಮನದನಿ ಎನ್ನುವ ಕವನ ಸಂಕಲನ, ನಮ್ಮ ನಿಮ್ಮೊಳಗೆ ಎನ್ನುವ ಲೇಖನ ಸಂಕಲನ ಹಾಗೂ ಅಥರ್ವಣ ಮತ್ತು ಅಸಂಭವ ಎಂಬ ಎರಡು ಕಾದಂಬರಿಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ ಉದಯೋನ್ಮುಖ ಯುವ ಬರಹಗಾರ ಮನುವೈದ್ಯ ಅವರು ಇಂದು ನಮ್ಮೊಂದಿಗಿದ್ದಾರೆ.
ಮಿಸ್ಟರ್ ಸೂಪರ್ ಪ್ಲಸ್ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನಿಮಗೆ ನಿಮ್ಮ ಮನಸ್ಸಿನಲ್ಲಿ ನಾನು ಕೂಡ ಇತರರಂತೆ ಎತ್ತರದ ಸಾಹಿತಿ ಆಗಬೇಕು ಅಂತ ಅನಿಸಿದ್ದು ಯಾವಾಗ?
ನಿಜ ಹೇಳಬೇಕು ಅಂದರೆ ನಾನು ಸುಮಾರೊಂದು ಪ್ರೈಮರಿ ಸ್ಕೂಲು, ಹೈಸ್ಕೂಲು ಆ ಸಂದರ್ಭದಲ್ಲಿದ್ದಾಗ ಬರೆಯುವಂಥ ಒಂದು ಹಾಬಿ ನನಗೆ ಇರಲಿಲ್ಲ. ಅವಾಗ ನಾನು ತುಂಬ ಓದ್ತಿದ್ದೆ ಕತೆ ಪುಸ್ತಕಗಳನ್ನು, ಮತ್ತು ಈ ಥರ ಮಹಾಭಾರತದ್ದು, ರಾಮಾಯಣ ಪುಸ್ತಕಗಳು, ಈ ಥರದ್ದೆಲ್ಲ ಓದ್ತಿದ್ದೆ. ಬೇರೆ ಬೇರೆ ಪುಸ್ತಕಗಳು, ಕತೆ ಪುಸ್ತಕಗಳು, ಅದರಲ್ಲೂ ಬಾಲ ಬಾಲಮಂಗಳ, ಚಂದಮಾಮ ಇಂಥವೆಲ್ಲ ಬರ್ತಿತ್ತಲ್ಲ, ಗಿಳಿವಿಂಡು ಅಂಥವೆಲ್ಲ ತುಂಬ ಒಂದು ಓದುವಂಥ ಒಂದು ಹವ್ಯಾಸ ಇತ್ತು. ಹಾಗೆ ಕಾಲೇಜಿಗೆ ಬಂದಾಗೂ ಆ ಹವ್ಯಾಸ ಕಂಟಿನ್ಯೂ ಆಯಿತು. ಅವಾಗ ಕಾದಂಬರಿಗಳನ್ನೆಲ್ಲ ಓದೋಕ್ಕೆ ಶುರು ಮಾಡಿದೆ. ಯಂಡಮೂರಿ ಅವ್ರದ್ದು ಓದ್ತಿದ್ದೆ, ರವಿ ಬೆಳಗೆರೆ ಅವ್ರದ್ದು ಓದ್ತಿದ್ದೆ, ಹೀಗೆ. ಆದರೆ ಅವಾಗ ಅನಿಸ್ತಿತ್ತು, ಹೌದು ನಾನು ಯಾಕೆ ಹೀಗೆ ಬರೀಬಾರದು ಅಂತ ಅವಾಗ ಅನಿಸ್ತಿತ್ತು. ಆದರೆ ಬರೆಯೋಕ್ಕಾಗ್ತಿರ್ಲಿಲ್ಲ. ಅದು ನಿಜವಾದ ಪ್ರೇರಣೆ ಅದಕ್ಕೆ ಒಂದು ಇದು ಸಿಕ್ಕಿದ್ದು ಯಾವಾಗ ಅಂದರೆ, ಆ ಸಂದರ್ಭದಲ್ಲಿ ನಾವು ಕಾಲೇಜಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಆವಾಗ ಮುಂಗಾರು ಮಳೆ ಸಿನಿಮಾ ರಿಲೀಸ್ ಆಯ್ತಲ್ಲ, ಜಯಂತ್ ಕಾಯ್ಕಿಣಿಯವರು ಬರೆದಿರುವಂಥ ಹಾಡುಗಳು, ಯೋಗರಾಜ್ ಭಟ್ ಬರೆದಿರುವಂಥ ಹಾಡುಗಳು, ಆ ಕತೆ ತುಂಬ ಫೇಮಸ್ ಆಯ್ತಲ್ಲ ಆ ಟೈಮಲ್ಲಿ. ಸಿಕ್ಕಾಪಟ್ಟೆ ಒಂದು ಹವಾ ಮಾಡಿದಂತಹ ಒಂದು ಸಿನಿಮಾ ಅಂತ ನಮಗೆ ಎಲ್ಲರಿಗೂ ಗೊತ್ತು ಇದು. ಸೊ ಹಾಗಾಗಿ ಈ ಒಂದು ಟೈಮಲ್ಲಿ ನಮ್ಗೆ ಏನಾಯಿತು ಅಂದರೆ, ನಾನು ಇಂಥ ಗೀತೆಗಳನ್ನು ಬರೀಬೇಕು, ಇದನ್ನು ಮಾಡಬೇಕು ಅಂತ ನನಗೆ ಅವಾಗ ಅನ್ಸೋಕ್ಕೆ ಶುರುವಾಯಿತು. ಸುಮ್ಮನೆ ಏನೋ ನನಗೆ ಹೇಗೆ ಬರುತ್ತೋ, ನಮಗೆ ಹೇಗೆ ತೋಚುತ್ತೋ ಅದೇ ಥರ ಒಂದು ಆ ಹಾಡುಗಳನ್ನು ಕೇಳ್ತಾ ಕೇಳ್ತಾ ನಾನು ಒಂದು ಬರೆಯೋಕ್ಕೆ ಶುರು ಮಾಡಿದೆ. ಅದು ನನ್ನ ಒಂದು ಗೆಳೆಯರ ಬಳಗದಲ್ಲಿ ಇದರಲ್ಲೆಲ್ಲ ಸ್ವಲ್ಪ ಮೆಚ್ಚುಗೆ ಬಂತು. ಆವಾಗಿಂದ ನನಗೆ ಏನು ಅನಿಸ್ತು ಅಂದರೆ, ಹೌದಲ್ಲ, ನಾನು ಹಾಗೆ ಬರೆದು ಸ್ವಲ್ಪ ನಾನು ಸ್ವಲ್ಪ ಒಳ್ಳೆಯ ಸಾಹಿತ್ಯ ಅಂತ ಹೆಸರು ಮಾಡಬೇಕು, ಜನರ ಮಧ್ಯದಲ್ಲಿ ನಾನು ಸಾಹಿತ್ಯ ಅಂತ ಗುರುತಿಸ್ಕೋಬೇಕು ಅನ್ನುವಂಥ ಒಂದು ಹಂಬಲ ಆವಾಗಲೇ ಮೂಡಿದ್ದು ನನಗೆ.
ನೀವು ಈ ಬರಹಗಳನ್ನ ಎಷ್ಟನೇ ವಯಸ್ಸಿನಿಂದ ಬರೆಯೋಕೆ ಶುರು ಮಾಡಿದ್ರಿ? ಅದಕ್ಕೆ ಯಾರು ಅಥವಾ ಏನು ಪ್ರೇರಣೆ?
ನಾನು ಆಗಲೇ ಹೇಳ್ದಾಗೇನೆ, ನಾನು ಬರೆಯೋಕ್ಕೆ ಶುರು ಮಾಡಿದ್ದು ಸುಮಾರು ನನ್ನ ಹದಿನೇಳು ಮತ್ತು ಹದಿನೆಂಟನೇ ಆ ವಯಸ್ಸಿನಲ್ಲಿ, ಕಾಲೇಜ್ ಡೇಸ್ ಇದ್ದಾಗ ಅಂತ ಹೇಳಿದೆ.
ಪ್ರೇರಣೆ ಅಂದರೆ ಅದೇ ನಾನು ಆಗಲೇ ಹೇಳಿದ್ನಲ್ಲ, ಒಂದು ಮುಂಗಾರು ಮಳೆ ಸಿನಿಮಾ, ಆ ಸಿನಿಮಾ ನನಗೆ ತುಂಬ ಪ್ರೇರಣೆ ಆಯಿತು. ಅದರಲ್ಲಿ ಸಿನಿಮಾ ಅನ್ನೋಕ್ಕಿಂತ ಹೆಚ್ಚಾಗಿ ಸಿನಿಮಾದಲ್ಲಿ ಬಂದಿರುವಂತಹ ಒಳ್ಳೊಳ್ಳೆ ಹಾಡುಗಳು, ಆ ಹಾಡನ್ನು ಬರೆದಿರುವಂತಹ ಜಯಂತ್ ಕಾಯ್ಕಿಣಿಯವರು ಮತ್ತು ಯೋಗರಾಜ್ ಭಟ್ ಅವರು, ಇವರು ನನಗೆ ತುಂಬ ಪ್ರೇರಣೆ ಮಾಡಿದ್ರು ಆ ಟೈಮಲ್ಲಿ ಅನ್ಸುತ್ತೆ. ಯಾಕೆಂದರೆ ಅವ್ರು ಬರೆದಿರುವಂಥ ಹಾಡುಗಳು ನನ್ನ ಮನಸ್ಸನ್ನು ಬಹಳ ತಟ್ಟಿತು. ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ. ಎಂಥ ಎಂಥ ಸಾಹಿತ್ಯ, ಮೊದಲಿಂದನೂ ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು, ಒಲವಿತ್ತು. ಅದರಲ್ಲಿ ಬಂದಿರುವಂಥ ಸಂಭಾಷಣೆ ಇರ್ಬೋದು, ಹಾಡುಗಳಿರ್ಬೋದು, ಆ ಕಥೆಯನ್ನು ಬರೆದಿರೋ ರೀತಿ ಇರ್ಬೋದು, ಇವೆಲ್ಲವೂ ನನಗೆ ನನ್ನ ಮನಸ್ಸನ್ನು ಸೆಳೀತು. ನೋಡೋಣ, ಏನೋ ಒಂದು ಬರೆದು ಬಿಡೋಣ, ನಾವು ಯಾಕೆ ಬರಿಬಾರ್ದು, ನಾವು ಯಾಕೆ ಬರವಣಿಗೆಯಲ್ಲಿ ಗುರುತಿಸ್ಕೋಬಾರ್ದು, ಬರಿಬೇಕೆನ್ನುವಂಥ ಹಂಬಲಕ್ಕೆ ಅವತ್ತು ಅದೊಂದು ಇಂಬು ಸಿಕ್ಕದಂಗೆ ಆಯಿತು ನನಗೆ. ಶುರು ಮಾಡಿದೆ ಒಂದು ಪ್ರೇಮಗೀತೆಯನ್ನು ಏನೋ ಬರೆಯೋಕ್ಕೆ ಶುರು ಮಾಡಿದೆ. ಆ ಥರನೇ ಸ್ವಲ್ಪ ರೊಮ್ಯಾಂಟಿಕ್ ಆಗಿರುವಂಥದ್ದು ಇದನ್ನೆಲ್ಲ ಬರೆಯೋಕ್ಕೆ ಶುರು ಮಾಡಿದೆ. ಅದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಆ ಟೈಮಲ್ಲಿ ಬರೆಯೋಕ್ಕೆ ಶುರು ಮಾಡೋದು ಕೂಡಲೇ ಅದನ್ನು ನೋಡಿದವರು ನನ್ನ ಫ್ರೆಂಡ್ಸು, ನಮ್ಮ ಕ್ಲಾಸ್ಮೇಟ್ಸ್ ಅವರೆಲ್ಲ ನೋಡಿ ತುಂಬ ಚೆನ್ನಾಗಿದೆ, ಒಳ್ಳೆ ಯುವರಾಜ್ ಭಟ್ ಬರ್ದಂಗೆ ಬರೀತೀಯಲ್ಲೋ, ಜಯಂತ್ ಕಾಯ್ಕಿಣಿ ಬರ್ದಂಗೆ ಬರೀ, ಏನೋ ತಮಾಷೆ ಮಾಡ್ತಿದ್ರು, ಹೇಳ್ತಿದ್ರು. ಆದರೆ ಒಂದೇನು ಅಂದರೆ ತುಂಬ ಚೆನ್ನಾಗಿದೆ ಅನ್ನುವಂತಹ ಒಂದು ಇದನ್ನು ಬರ್ತಿತ್ತು. ಬರೀ ಬರೀ ನೀ ಇನ್ನೂ ಜಾಸ್ತಿ ಬರೀ ಅನ್ನುವಂಥ ಪ್ರೋತ್ಸಾಹವನ್ನು ಕೊಡೋಕ್ಕೆ ಶುರು ಮಾಡಿದ್ರು. ಇದು ಆ್ಯಕ್ಚುಲಿ ನನಗೆ ಪ್ರೇರಣೆ ಆಯಿತು. ನಾನು ಇನ್ನೂ ಹೆಚ್ಚೆಚ್ಚಿಗೆ ಬರೀತಾ ಹೋದೆ ಅಷ್ಟೇ. ಮೊದಲನೇ ಹೇಳಬೇಕು ಅಂದರೆ ಮೊದಲನೇದಾಗಿ ಆ ಹಾಡುಗಳು, ಮುಂಗಾರು ಮಳೆಯ ಸಾಂಗ್ಗಳು ನನಗೆ ಬರೆಯೋದಿಕ್ಕೆ ಮೂಲ ಪ್ರೇರಣೆ ಅಲ್ಲಿಂದಾನೆ ನಾನು ಶುರು ಮಾಡಿದ್ದು.
ನೀವು ಮೊದಲು ಬರೆದ ಬರಹ ಯಾವುದು ಹೇಳ್ತೀರಾ?
ನಾನು ಮೊದಲು ಬರೆದ ಬರಹ ಯಾವುದು ಅಂತ ಆ್ಯಕ್ಚುಲಿ ನೆನಪಿಲ್ಲ ಇಂಥದ್ದೇ ಅಂತ. ಆದರೆ ಒಂದು ನೆನಪಿದೆ, ಏನು ಅಂದರೆ ಅವಾಗ ನಾನು ಫಸ್ಟು ಬರೆಯೋದಿಕ್ಕೆ ಅಂತ ಶುರು ಮಾಡಿದ ಮೇಲೆ ಫಸ್ಟು ಬರೆದಿರುವಂತಹದ್ದು ನಾನು ಸಾಹಿತ್ಯದ ಒಂದು ಯಾವ ಪ್ರಕಾರ ಅನ್ನೋದು ನೆನಪಿದೆ. ಕವನವನ್ನು ಫಸ್ಟ್ ಶುರು ಮಾಡಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ನಾನು ಪ್ರೇಮಗೀತೆಗಳನ್ನೇ ಫಸ್ಟು ಬರೆಯೋದಕ್ಕೆ ಶುರು ಮಾಡಿದ್ದು. ಅದೇ ಮುಂಗಾರು ಮಳೆಯನ್ನು ನೋಡಿ ನಾನು ಬರೆಯೋಕ್ಕೆ ಶುರು ಮಾಡಿದೆ ಅಂತಂದಲ್ಲ, ಅದನ್ನೇ ನಾನು ಫಸ್ಟು ಬರೆದಿರುವಂಥದ್ದು. ಕವನದಿಂದ ನನ್ನ ಬರವಣಿಗೆಯ ಒಂದು ಓಟ ಶುರುವಾಯಿತು ಅಂತ ಹೇಳ್ಬೋದು. ಅದು ಬಿಟ್ಟರೆ ಯಾವ ಬರಹ ಫಸ್ಟ್ ಬರದೆ ಯಾವುದು ಇಂಥದ್ದೇ ಒಂದು ಅಂತ ಹೇಳುವಂಥದ್ದು ನನಗೆ ಸರಿಯಾಗಿ ಇವತ್ತಿಗೂ ನೆನಪಿಲ್ಲ.
ನಿಮಗೆ ಬರಹಗಳ ವಿಚಾರದಲ್ಲಿ ಮೊದಲು ಪ್ರೋತ್ಸಾಹಿಸಿದ ಆ ಸಾಹಿತಿ ಯಾರು?
ಆ್ಯಕ್ಚುಲಿ ನಾನು ಬರೆಯೋದಿಕ್ಕೆ ಈ ಥರ ನಾನು ಹೇಳದ್ನಲ್ಲ, ಆ ಒಂದು ಸಿನಿಮಾದಿಂದ ಪ್ರಭಾವಕ್ಕೊಳಗಾಗಿ, ಜಯಂತಿ ಕಾಯ್ಕಿಣಿಯವರ ಸಾಹಿತ್ಯದ ಒಂದು ಪ್ರಭಾವಕ್ಕೊಳಗಾಗಿ ನಾನು ಸಾಹಿತ್ಯವನ್ನು ಅಥವಾ ಒಂದು ಹಾಡುಗಳನ್ನು ಬರೆಯೋದಿಕ್ಕೆ ಶುರು ಮಾಡಿದೆ ಅಂತ. ಆ ಸಂದರ್ಭದಲ್ಲಿ ನನಗೆ ನಿಜವಾಗಿ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟವರು ಅವಾಗೆಲ್ಲ ನಮ್ಮ ಗೆಳೆಯರು ಅಂತಲೇ ಹೇಳ್ಬೋದು. ಅಂದರೆ ಅವರು ಓದಿ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಿದ್ರು. ಯಾಕೆಂದರೆ ಈಗ ಏನಾಗುತ್ತೆ, ನಾವು ಬರಿತಾ ಬರಿತಾ ಹೋಗ್ತಾ ಇರ್ತೀವಿ, ಏನೋ ಬರಿತೀವಿ, ಕೆಲವರು ಟೀಕೆ ಮಾಡ್ಬೋದು ಅಥವಾ ನಮ್ಮನ್ನು ಡಿಗ್ರೇಡ್ ಮಾಡ್ಬೋದು. ಏ ನೀನೇನು ಜಯಂತ್ ಕಾಯ್ಕಿಣಿನ, ನೀನೇನು ದೊಡ್ಡ ಯುವರಾಜ ಭಟ್ನ, ನೀನೇನು ದರಾ ಬೇಂದ್ರೆನ, ಏನು ಬರಿತೀನಿ ನೀನು, ಹಾಗೆ ಹೀಗೆ ಅಂತ ತಮಾಷೆ ಮಾಡೋ ಸಾಧ್ಯತೆಗಳು, ಟಿಂಗಲ್ ಮಾಡೋ ಸಾಧ್ಯತೆಗಳು ಇರುತ್ತೆ. ಆದರೆ ಈ ವಿಷಯದಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. ಯಾರೂ ನನಗೆ ಆ ಥರ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನನ್ನ ಬರವಣಿಗೆಯನ್ನು ಓದಿ ಖುಷಿ ಪಡ್ತಿದ್ರು, ಮತ್ತು ಬರೀ ಹೆಚ್ಚಿಗೆ ಬರೀ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರೀತೀಯ, ಹೀಗೆ ನನಗೆ ಪ್ರೋತ್ಸಾಹ ಮಾಡ್ತಿದ್ರು. ಅದೇ ನನಗೆ ತುಂಬ ಒಂದು ಒಳ್ಳೆ ಶಕ್ತಿಯನ್ನು ಕೊಡ್ತು, ಸ್ಫೂರ್ತಿಯನ್ನು ಕೊಡ್ತು ಅಂತ ನಾನು ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಯಾರು ಸಾಹಿತಿ ಯಾರು ಸಾಹಿತಿ ಪ್ರೋತ್ಸಾಹ ಮಾಡಿದರು ಅಂತ ಅದಕ್ಕೆ ತುಂಬ ಪ್ರಶ್ನೆ, ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಯಾಕೆಂದರೆ ಈ ಸಂದರ್ಭದಲ್ಲಿ ನಾವು ಅವರನ್ನು ಒಂದು ನೆನಪು ಮಾಡ್ಕೋಬೋದು. ನಾನು ಬರಿತಾ ಬರಿತಾ ಹೋದೆ ಹಾಗೆ ತುಂಬ ಹಾಡುಗಳನ್ನು, ಕವಿತೆಗಳನ್ನು, ಕತೆಗಳನ್ನು ಹೀಗೆ ನನಗೇನು ತೋಚಿದೆಯೋ ಅದನ್ನು ಬರೆದು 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 ಇಡುತ್ತಾ ಇದ್ದೆ. ಸೊ ಹೀಗೆ ಮಾಸ್ಟರ್ ಡಿಗ್ರಿ ಮಾಡುವಂಥ ಸಂದರ್ಭದಲ್ಲಿ ಹಾವೇರಿಯಲ್ಲಿದ್ದಾಗ ಆ ಸಂದರ್ಭದಲ್ಲಿ ನಾನು ಎಮ್ ಎಸ್ ಡಬ್ಲ್ಯೂ ಮಾಡ್ತಾ ಇದ್ದೆ. ಆವಾಗ ನನ್ನ ಇಬ್ಬರು ಉಪನ್ಯಾಸಕರು, ನಮ್ಗೆ ಕಲಿಸ್ತಾ ಇರುವಂಥ ಇಬ್ಬರು ಉಪನ್ಯಾಸಕರು ಅಲ್ಲಿ ಸಾಹಿತಿಗಳಿದ್ದರು. ಸುಮಾರು ಒಂದು ಐವತ್ತು ಅರವತ್ತು ವರ್ಷದ ಮೇಲೆ ಆಗಿತ್ತು ಅವರಿಗೆ. ಒಬ್ಬರು ಸಂದರ್ಶಕ ಉಪನ್ಯಾಸಕರು ಅಂತ ಬರ್ತಿದ್ದರು, ರಿಟೈರ್ಡ್ ಆಗಿದ್ದರು, ಎಸ್ ಎಫ್ ಪೂಜಾರ್ ಅಂತ. ಇನ್ನೊಬ್ಬರು ಅಲ್ಲಿ ಆಡಳಿತಾಧಿಕಾರಿಗಳಾಗಿದ್ದರು ಮತ್ತು ನಮಗೆ ಕನ್ನಡ ಉಪನ್ಯಾಸವನ್ನು ಮಾಡ್ತಾ ಇರುವಂತಹ ಟಿ ಎಂ ಭಾಸ್ಕರ್ ಅಂತ ಒಬ್ಬರಿದ್ದರು. ಇವರಿಬ್ಬರು ನನ್ನ ಬರಹಗಳನ್ನು ನೋಡೋರು. ನಾನು ಪ್ರತಿ ಒಂದು ಫಂಕ್ಷನ್ನಲ್ಲೂ ನಾನು ಏನು ಮಾಡ್ತಿದ್ದೆ ಅಂದರೆ, ಅಲ್ಲಿ ಕವನ ವಾಚನ ಇರ್ತಿತ್ತು ನಂದು. ಮೊದಲನೇ ಕವನ ವಾಚನ ಮಾಡೋದಕ್ಕೆ ಒಂದು ಅವಕಾಶ ಕೊಡ್ತಿದ್ದು, ಅಂದರೆ ಆ ಫಂಕ್ಷನಿಗೆ ಸಂಬಂಧಪಟ್ಟ ಹಾಗೆ. ಸೊ ಆ ಸಂದರ್ಭದಲ್ಲಿ ಅವರು ಅದನ್ನು ಕೇಳಿ ನೋಡಿ, ಇಲ್ಲ ತುಂಬ ಚೆನ್ನಾಗಿ ಬರೀತಾ ಇದೀಯಾ, ತುಂಬ ಒಳ್ಳೆ ಬರಹದಲ್ಲಿ ಒಳ್ಳೆ ಒಂದು ಶೈಲಿ ಚೆನ್ನಾಗಿದೆ, ವಿಷಯ ಚೆನ್ನಾಗಿದೆ, ಸೊ ನೀನು ಇನ್ನು ಬರೀ, ನೀನು ನಿನಗೆ ಒಳ್ಳೆ ಭವಿಷ್ಯ ಇದೆ, ನಿನಗೆ ತುಂಬ ಒಳ್ಳೆ ಗುರುತಿಸ್ತಾರೆ ಜನ ನಿನ್ನನ್ನು ಅಂತ ಹೇಳಿ ನನಗೆ ಒಂದು ಪ್ರೋತ್ಸಾಹವನ್ನು ಅವರು ಕೊಟ್ಟರು. ತುಂಬ ಆ ಪ್ರೋತ್ಸಾಹನೇ ನನಗೆ ಇವತ್ತು ಒಂದು ಎರಡು ಮೂರು ಪುಸ್ತಕ ಬರೆಯುವವರಿಗೂ ನನಗೆ ತಂದು ನಿಲ್ಲಿಸಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಹಲವಾರು ಪ್ರಕಾರಗಳಲ್ಲಿರುವ ಸಾಹಿತ್ಯದ ಪ್ರಕಾರಗಳಲ್ಲಿ ನಿಮಗೆ ಯಾವ ಪ್ರಕಾರ ಇಷ್ಟ?
ತುಂಬ ಚೆನ್ನಾಗಿ ಕೇಳಿದ್ರೆ, ಸಾಹಿತ್ಯದ ಯಾವ ಪ್ರಕಾರ ಇಷ್ಟ ಅಂತ ನೀವು ಕೇಳೋದಾದರೆ ಸಾಹಿತ್ಯದಲ್ಲಿ ಸಾಕಷ್ಟು ಪ್ರಕಾರಗಳಿವೆ. ಹೌದು, ಮುಖ್ಯವಾಗಿ ಒಂದು ಕವನ, ಕವಿತೆ, ಕವಿತೆಗಳನ್ನು ಬರೆಯುವಂಥದ್ದು, ಇನ್ನೊಂದು ಭಾವಗೀತೆ, ಹಾಗೆಯೇ ಚುಟುಕುಗಳು, ಹನಿಗವನಗಳು, ಗಜಲ್ಲು, ಹಾಯ್ಕುಗಳು, ಹೀಗೆ ತುಂಬ ಪ್ರಕಾರಗಳು ಬರುತ್ತೆ. ಮತ್ತು ಜೊತೆಗೆ ಇನ್ನು ಈ ಕತೆಗಳು, ನೀಳ್ಗತೆ, ಸಣ್ಣ ಕತೆ, ಕಾದಂಬರಿ, ಮತ್ತು ನ್ಯಾನೋ ಕತೆಗಳು, ಹೀಗೆ ಈ ಥರ ಎಲ್ಲ ಪ್ರಕಾರಗಳು ಬರುತ್ತೆ. ಇದನ್ನೆಲ್ಲದನ್ನೂ ಸೇರಿಸಿ ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ತಾರೆ. ಒಂದು ಪದ್ಯ ಪ್ರಕಾರ, ಇನ್ನೊಂದು ಗದ್ಯ ಪ್ರಕಾರ. ಈಗ ನಾನು ಹೇಳಿದ್ನಲ್ಲ, ಈ ಭಾವಗೀತೆಗಳು, ಕವಿತೆಗಳು ಇವೆಲ್ಲ ಪದ್ಯ ಪ್ರಕಾರಗಳು ಬರುತ್ತೆ. ಇನ್ನು ನಾವು ಬರೆಯುವಂತಹ ಈ ಕತೆಗಳು, ನೀಳ್ಗತೆಗಳು, ಕಾದಂಬರಿ ಇವೆಲ್ಲ ಏನಾಗುತ್ತೆ, ನ್ಯಾನೋ ಕತೆ ಇವೆಲ್ಲ ಏನಾಗುತ್ತೆ ಅಂದರೆ ಒಂದು ಗದ್ಯ ಪ್ರಕಾರಗಳಲ್ಲಿ ಸೇರಿಕೊಳ್ಳುತ್ತೆ. ಮುಖ್ಯವಾಗಿ ನನಗೆ ತುಂಬ ಇಷ್ಟ ಆಗುವಂಥದ್ದು, ನಾನು ಈ ಎಲ್ಲ ಪ್ರಕಾರಗಳಲ್ಲೂ ಬರೆದಿದ್ದೀನಿ, ನಾನು ಸಾಹಿತ್ಯಗಳನ್ನು ಬರೆದಿದ್ದೀನಿ. ಆದರೆ ಅದರಲ್ಲೂ ಹೆಚ್ಚಿಗೆ ನನಗೆ ತುಂಬ ತುಂಬ ಇಷ್ಟ ಆಗುವಂಥದ್ದು ಅಂದರೆ ನನಗೆ ಗದ್ಯ ಪ್ರಕಾರ. ಅದರಲ್ಲೂ ಈ ಕತೆಗಳನ್ನು ಬರೆಯುವಂಥದ್ದು, ಅದರಲ್ಲೂ ಮುಖ್ಯವಾಗಿ ಈ ನ್ಯಾನೋ ಕತೆ ಅಂತ ಹೇಳ್ತಾರಲ್ಲ, ಆ ನ್ಯಾನೋ ಕತೆ ಬರೆಯೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಅದು ಬಿಟ್ಟರೆ ಸಣ್ಣ ಕತೆಗಳನ್ನು ನಾನು ಬರೆಯೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ಕಾದಂಬರಿಗಳನ್ನು ಬರಿತೀನಿ ಹೆಚ್ಚಾಗಿ.
ಇಷ್ಟೊಂದು ಸಾಹಿತಿಗಳಲ್ಲಿ ನಿಮಗೆ ಪ್ರೇರಣೆ ಯಾರು ಬರವಣಿಗೆಗೆ?
ಸಾಹಿತಿಗಳಲ್ಲಿ ಯಾರು ಪ್ರೇರಣೆ ಅಂತ ಪ್ರತಿಯೊಬ್ಬರಿಗೂ ಒಬ್ಬರಲ್ಲ ಒಬ್ಬರೊಂದು ಪ್ರೇರಣೆ ಅಂತ ಒಂದು ಇದ್ದೇ ಇರ್ತಾರೆ. ತುಂಬ ಚೆನ್ನಾಗಿ ಕೇಳಿದಿರಿ.
ಪ್ರೇರಣೆ ಅಂದರೆ ಇಲ್ಲಿ ನಾನು ನಿಮ್ಗೆ ಆಗಲೇ ಹೇಳ್ದಾಗೇ ಫಸ್ಟು ನನಗೆ ಬರೆಯೋದಿಕ್ಕೆ ಹಚ್ಚಿದ್ದು ಜಯಂತ್ ಕಾಯ್ಕಿಣಿಯವರ ಹಾಡುಗಳು ಅಂತ, ಮುಂಗಾರು ಮಳೆಯಲ್ಲಿ ಅವರು ಬರೆದಿರುವಂಥ ಹಾಡುಗಳು ನನಗೆ ಫಸ್ಟ್ ಬರೆಯೋಕೆ ಹಚ್ಚಿತು ಅಂತ. ಹಾಗೆ ಜಯಂತ್ ಕಾಯ್ಕಿಣಿಯವ್ರ ಹಾಡುಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಒಂದೊಂದು ಇದು ಇಷ್ಟ ಆಗುತ್ತೆ. ಮುಖ್ಯವಾಗಿ ಈಗ ನಾನು ನೋಡಬೇಕು ಅಥವಾ ಈಗಿನ ಒಂದು ಇದರಲ್ಲಿ ಸನ್ನಿವೇಶದಲ್ಲಿ ಹೇಳಬೇಕು ಅಂದರೆ ನನಗೆ ತುಂಬ ಇಷ್ಟ ಆಗುವಂಥದ್ದು ಒಂದು ಜಯಂತ್ ಕಾಯ್ಕಿಣಿ ಹಾಡುಗಳು ಇಷ್ಟ. ಹಾಗೆ ಇನ್ನು ನಾನು ಗದ್ಯ ಪ್ರಕಾರ ತುಂಬ ಇಷ್ಟ ಅಂತ ಹೇಳದ್ನಲ್ಲ, ಗದ್ಯ ಪ್ರಕಾರಗಳಲ್ಲಿ ನೋಡ್ಕೊ ಹೋಲಿಕೆ ಮಾಡ್ಕೊಂಡು ಹೋಗಬೇಕು ಅಂದರೆ ನನಗೆ ಬರೆಯೋಕೆ ಮತ್ತು ಆಮೇಲೆ ಮುಂದೆ ತುಂಬ ಕಿಚ್ಚು ಹಚ್ ಹಚ್ಚಿಸೋದು ಅಂತ ಹೇಳ್ತೀವಲ್ಲ, ಐ ಇನ್ನೂ ಜಾಸ್ತಿ ಬರಿಬೇಕು, ಏ ಬರ್ದು ಸಾಕಾಗಿಲ್ಲ, ಏ ಇದು ಇನ್ನೂ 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 ಆ ಥರ ಬರಿಬೇಕು, ಈ ಥರ ಬರಿಬೇಕು, ಈ ಥರ ಕಿಚ್ಚು ಹಚ್ಚುವಾಗ ಮಾಡಿದ್ದು ಯಂಡಮುರಿಯವರ ಬರಹಗಳು. ಯಂಡಮುರಿ ವೀರೇಂದ್ರನಾಥ್ ಅವರು ಬರೀತಿರುವಂಥ ಕಾದಂಬರಿಗಳನ್ನು ತುಂಬ ಆಲ್ಮೋಸ್ಟ್ ಎಲ್ಲ ಓದಿದ್ದೀನಿ ನಾನು. ಅವರ ಕಾದಂಬರಿಗಳನ್ನು ಓದ್ತಾ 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 ನಾನು ಯಾವಾಗ ಹಿಂಗೆ ಬರೆಯೋದು, ನಾನು ಯಾವಾಗ ಈ ಥರ ಒಂದು ಅದ್ಭುತಗಳ ಕಾದಂಬರಿಯನ್ನು ರಚನೆ ಮಾಡೋದು ಯಾವಾಗ ಹಿಂಗೆ ಅಂತ ಹೇಳಿ ನನಗೆ ಯಾವಾಗಲೂ ಅನ್ನಿಸ್ತಾ ಇರ್ತಿತ್ತು. ಸೊ ಆ ಒಂದು ಕಿಚ್ಚು ನನಗೆ ಇನ್ನಷ್ಟು ಬರೆಯೋದಕ್ಕೆ ಪ್ರೇರಣೆ ಕೊಡ್ತು. ಸೊ ಅದಕ್ಕಾಗಿ ನನಗೆ ಯಂಡಮುರಿ ವೀರೇಂದ್ರನಾಥ್ ಅವರ ಬರಹಗಳಿಷ್ಟ. ಅದು ಎಸ್ ಎಲ್ ಭೈರಪ್ಪ ಅವರು ಈಗ ಪ್ರಸ್ತುತ ನನಗೆ ಮತ್ತು ಮತ್ತು ಅಂದರೆ ಎಸ್ ಎಲ್ ಭೈರಪ್ಪ ಅವರು ಕಾದಂಬರಿಗಳು ನನಗೆ ಓದಿದ್ದೀನಿ, ತುಂಬ ಇಷ್ಟ ಆಗುತ್ತೆ ಎಸ್ ಎಲ್ ಭೈರಪ್ಪ ಅವರು. ಅದು ಬಿಟ್ಟರೆ ರವಿ ಬೆಳಗೆರೆ, ಬೀಚಿಯವರು, ಇವರದೆಲ್ಲ ತುಂಬ ಇಷ್ಟ. ಇವರೆಲ್ಲ ನನಗೆ ಪ್ರೇರಣೆ ಅಂತಲೇ ಹೇಳ್ಬೋದು. ಇವರಲ್ಲಿ ಯಾರೇ ಒಬ್ಬರನ್ನು ನಾನು ತಗೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಇವರೆಲ್ಲರ ಬರಹಗಳಿಂದ ನಾನು ಪ್ರಭಾವಿತ ಆಗಿ ನಾನು ಸಾಕಷ್ಟು ಕೆಲವು ಬರಹಗಳನ್ನು ರಚನೆ ಮಾಡಿದ್ದೀನಿ. ಇದಕ್ಕೆಲ್ಲ ಇವರೆಲ್ಲರ ಬರಹಗಳು ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮಗೆ ಯಾವ ತರಹದ ಸಾಹಿತ್ಯ ಬರೆಯಲು ಇಷ್ಟ? ವೈಯಕ್ತಿಕವೋ ಅಥವಾ ಜನರಲ್ ಆಗಿರುವಂತಹದ್ದು ಯಾವ?
ತುಂಬ ತುಂಬ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ ಚಂದ್ರು ಅವರೇ. ಇದನ್ನು ಬಹಳ ಒಂದು ವಿಚಾರ ಮಾಡಿ ಉತ್ತರ ಕೊಡಬೇಕಾಗಿದೆ. ಯಾಕೆಂದರೆ ನೀವು ಕೇಳಿದ್ದೇನು ಅಂದರೆ, ಯಾವ ಥರ ಸಾಹಿತ್ಯ ಬರೆಯೋದಕ್ಕೆ ನಿಮಗೆ ಇಷ್ಟ ಆಗತ್ತೆ, ವೈಯಕ್ತಿಕ ವೈಯಕ್ತಿಕವೋ ಮತ್ತು ಜನರಿಕ್ಕಾಗಿ ಜನರಲ್ ಆಗಿ ಬರೆಯೋದಕ್ಕೆ ಇಷ್ಟಪಡ್ತೀರೋ ಅಂತ. ತುಂಬ ಒಳ್ಳೆಯದು ಪ್ರಶ್ನೆ. ಹ್ಞೂ ಹೌದು, ಒಂದು ವಿಚಾರ ಮಾಡುವಂಥದ್ದು ಮತ್ತು ನಾವು ನಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಒಂದು ಪ್ರಶ್ನೆ ಇದು ಅಂತ ನನಗನ್ನಿಸ್ತಾ ಇದೆ. ನೋಡಿ, ನನಗನ್ಸಿರೋ ಪ್ರಕಾರ ಅಥವಾ ನನ್ನ ಒಂದು ಈ ಒಂದು ಬರವಣಿಗೆಯ ಒಂದು ಜರ್ನಿಯಲ್ಲಿ ನನಗನ್ಸಿದ್ದು, ನನ್ನ ಅನುಭವಕ್ಕೆ ಬಂದಿದ್ದೇನು ಅಂದರೆ, ಒಬ್ಬ ಬರಹಗಾರ ತನ್ನ ವೈಯಕ್ತಿಕ ವಿಚಾರಗಳನ್ನು ಅಥವಾ ವೈಯಕ್ತಿಕ ಅನುಭವಗಳನ್ನು ಇಟ್ಕೊತಾನೆ ಬರವಣಿಗೆಯಲ್ಲಿ. ಜೊತೆಗೆ ಅವನ ಮುಂದೆ ನಡೀತಾ ಇರುವ ನಡೆದಂಥ ಘಟನೆಗಳು, ನಡೀತಾ ಇರುವಂತಹ ಒಂದು ಘಟನೆಗಳು, ಸಮಾಜ ಸುತ್ತಮುತ್ತ ನಡೆಯುವಂತಹ ಒಂದು ಸನ್ನಿವೇಶಗಳು, ಇವನ್ನೆಲ್ಲವೂ ಸಹಿತ ಅವನಿಗೆ ಬರವಣಿಗೆ ಒಂದು ಪ್ರೇರಣೆಯನ್ನು ನೀಡುತ್ತೆ. ಏನು ಬರೀಬೇಕು, ಬರೀ ವಿಷಯ ವಸ್ತುಗಳು ಅವೆಲ್ಲ ವಿಷಯ ವಸ್ತುಗಳಾಗತ್ತೆ ಅಂತ ನನ್ನ ಒಂದು ಇದು. ಸೊ ಹಾಗಾಗಿ ಇಲ್ಲಿ ಯಾವುದು ಇಷ್ಟ ಅನ್ನೋದಕ್ಕಿಂತನೂ ಹೆಚ್ಚಾಗಿ ನಾವು ಬರೆಯುವಂಥ ಬರಹಗಳು ಈಗ ಏನಾಗಬೇಕು ಅಂದರೆ, ಒಂದು ಓದುಗರಿಗೆ ಒಂದು ಮನಸ್ಸಿಗೆ ತಟ್ಟಬೇಕಾಗತ್ತೆ, ಮುಟ್ಟಬೇಕು, ಅದರಲ್ಲಿ ವಾಸ್ತವತೆಯೂ ಇರಬೇಕಾಗತ್ತೆ. ಕಲ್ಪನೆಗಳನ್ನು ಸೇರಿಸಿ ನಾವು ಬರಿತಾ ಹೋಗ್ತೀವಿ. ಹಾಗಂತ ಕೇವಲ ಕಲ್ಪನೆಗಳು ಏನು ಅದರಲ್ಲಿ ವಾಸ್ತವಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಲ್ಲ ಅಂದರೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸುತ್ತಮುತ್ತ ನಡೀತಾ ಇರುವಂಥ ವಿಚಾರಗಳನ್ನು ಅದನ್ನು ಸೇರಿಸಿ ಬರೀಬೇಕಾಗತ್ತೆ. ಸೊ ಕೇವಲ ವೈಯಕ್ತಿಕ ಒಂದೇ ವಿಷಯ ಇಟ್ಟುಕೊಂಡು ನಾವು ಒಂದು ಅದ್ಭುತ ಬರಹಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಸುತ್ತಮುತ್ತಲಿರುವಂತಹ ಎಲ್ಲ ವಿಚಾರಗಳು ನಮಗೆ ಅಗತ್ಯ ಆಗತ್ತೆ, ಇದನ್ನೆಲ್ಲ ಸೇರಿಸಿ. ಹಾಗಾಗಿ ಇಲ್ಲಿ ಯಾವುದು ಇಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಎರಡನ್ನೂ ಸೇರಿಸಿ ನಾವು ಸಮ್ಮಿಳಿತ ಮಾಡಿ ಎರಡನ್ನೂ ಮಿಶ್ರ ಮಾಡಿ ನಾವು ಬರಿತೀವಲ್ಲ, ಆವಾಗಲೇ ಆ ಬರಹಕ್ಕೆ ಒಂದು ಶಕ್ತಿ ಅಂತ ನಾವು ಹೇಳ್ಬೋದು.
ನೀವು ಜನಮನ್ನಣೆ ಗಳಿಸೋಕೆ ಅಂತಾನೆ ಬರಿತೀರೋ ಅಥವಾ ನೀವು ಬರೆದ ಮೇಲೆ ಆ ಬರಹ ಜನಮನ್ನಣೆ ಗಳಿಸುತ್ತಾ?
ನೋಡಿ, ಎಂಥ ಅದ್ಭುತ ಪ್ರಶ್ನೆಯನ್ನು ಕೇಳಿದಿರಿ ನೀವು. ಇದು ನಿಜಕ್ಕೂ ನಾವು ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಪ್ರಶ್ನೆ. ನಿಜಕ್ಕೂ ನಾನು ಇದನ್ನು ವಿಚಾರ ಮಾಡಿರಲಿಲ್ಲ, ನೀವು ಇಂಥ ಒಂದು ಪ್ರಶ್ನೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆದರೆ ಭಾಳ ಒಳ್ಳೆಯ ಪ್ರಶ್ನೆ. ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೊಂದು ಇದು ಅಂತಲೂ ಈ ಪ್ರಶ್ನೆ ನಮಗೆ ಒಳ್ಳೆಯ ಸಹಕಾರಿ ಅಂತಲೂ ಹೇಳ್ಬೋದು. ಯಾರೇ ಒಬ್ಬ ಕಲೆಗಾರ ಅಥವಾ ಬರಹಗಾರ ಜನಮನ್ನಣೆಗೋಸ್ಕರ ಅವನು ಬರಿ ಬರೆದ್ರೆ ಅಥವಾ ಬರೀ ಕೇವಲ ಜನಮನ್ನಣೆಗೋಸ್ಕರನೇ ನಾನು ಬರಿತೀನಿ ಅಂದರೆ ಅವನ ನಿಜವಾದ ಸಾಹಿತ್ಯ ಅಥವಾ ನಿಜವಾದ ಒಂದು ಒರಿಜಿನಾಲಿಟಿ ಅನ್ನುವಂಥದ್ದು ಅಲ್ಲಿ ಹೊರಗಡೆ ಬರಲ್ಲ. ಮತ್ತು ಅಂಥ ಬರಹಗಳು ಏನಾಗುತ್ತೆ ಅಂದರೆ ಭಾಳ ದಿನ ಉಳಿಯಲ್ಲ ಜನರ ಮನಸ್ಸಲ್ಲಿ. ಯಾಕೆಂದರೆ ಈ ಜನಮನ್ನಣೆ ಅನ್ನುವಂಥದ್ದು ಹೆಂಗಿದೆ ಅಂದರೆ ಇದು ಎಲ್ಲರನ್ನೂ ಮೆಚ್ಚಕ್ಕಾಗಲ್ಲ. ಎಷ್ಟೇ ದೊಡ್ಡ ಬರಹಗಾರ ಆಗಿರಲಿ ಅವನು, ಒಂದು ನಮಗೊಂದು ಸಾವಿರ ಜನ ಬರಹಗಾರರಿದ್ದಾರೆ ಅಲ್ಲ ಓದುಗ ಓದುಗರಿದ್ದಾರೆ ಅಂದರೆ ನಮ್ಮ ಬರಹವನ್ನು ಓದುವಂಥವ್ರು ಒಂದು ಸಾವಿರ ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಈ ಎಲ್ಲ ಸಾವಿರ ಜನಕ್ಕೂ ನಾವು ಬರೆದಿರುವಂಥದ್ದು ಇಷ್ಟ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸಾವಿರ ಜನರ ಅಭಿಪ್ರಾಯಗಳು ಬೇರೆ ಬೇರೆ ಥರನೇ ಇರುತ್ತೆ. ಸೊ ಅದು ಅವರವರ ಒಂದು ದೃಷ್ಟಿಕೋನಕ್ಕೆ ಸಂಬಂಧಪಟ್ಟ ಹಾಗೆ ಅವರು ವಿಚಾರ ಮಾಡೋ ರೀತಿಯಿಂದ ಅದು ಆಗತ್ತೆ. ಸೊ ಹಾಗಾಗಿ ಈ ಜನಮನ್ನಣೆ ಅನ್ನುವಂತಹದ್ದು ಇಲ್ಲಿ ನಾವು ಅದನ್ನು ತುಂಬ ಕಷ್ಟ ಒಂದು ಇದು ಅಂತಲೇ ಹೇಳ್ಬೋದು ಇದನ್ನು. ಮತ್ತು ಇನ್ನೊಂದು ಏನು ಗೊತ್ತಾ, ನೀವು ಕೇಳಿದ್ರೆ ನೆಕ್ಸ್ಟು ಬರೆದ ಮೇಲೆ ಅದು ಜನಮನ್ನಣೆ ಗಳಿಸತ್ತಾ ಅಂತ, ಇದು ಎರಡಕ್ಕೂ ಉತ್ತರ ಅದೇ. ಅಂದರೆ ನಾವು ಬರೆಯುವಂತಹ ಬರಹಗಳು ಜನಮನ್ನಣೆ ಆಗತ್ತೋ ಇಲ್ಲೋ ನಮಗೆ ಗೊತ್ತಿರಲ್ಲ. ಒಬ್ಬ ಬರಹಗಾರ ಪ್ರಾಮಾಣಿಕವಾಗಿ ತನ್ನ ಬರಹವನ್ನು, ತನ್ನ ಅನಿಸಿಕೆಯನ್ನು ಅಲ್ಲಿ ಬರಹದಲ್ಲಿ ತೋರಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅದು ಜನಮನ್ನಣೆ ಗಳಿಸಬಹುದು ಅಂತ ನನಗೆ ಒಂದು ಅಭಿಪ್ರಾಯ ಅಥವಾ ನನ್ನ ಅನುಭವಕ್ಕೆ ಬಂದಿರುವಂಥದ್ದು. ಆದರೆ ಜನಮನ್ನಣೆಗೋಸ್ಕರನೇ ನಾನು ಬರಿತೀನಿ ಅಂತ ಹೋದಾಗ ಅಲ್ಲಿ ಒರಿಜಿನಾಲಿಟಿ ಅನ್ನುವಂಥದ್ದು ಇರಲ್ಲ. ಇದು ನನ್ನ ಸ್ವಂತ ಅಭಿಪ್ರಾಯ. ಸೊ ಹಾಗಾಗಿ ಅವನ ಒಂದು ಒಳಗಡೆ ಏನಿದೆ, ಅವನ ಒಳಗಡೆ ಏನು ಬರಿಬೇಕು ಅನ್ನುವಂಥದ್ದಿದೆ, ನಿಜವಾದ ಮನಸ್ಸಿನಲ್ಲಿ ಏನಿದೆ, ಹೆಂಗೆ ಬರೆದರೆ ಹೆಂಗೆ ಯಾವ ಥರ ಕೊಡಬಹುದು ನಾವು ಅನ್ನುವಂತಹ ಒಂದು ವಿಚಾರ ಇರುತ್ತಲ್ಲ, ಅದನ್ನು ನಿಜವಾಗಿ ಅದನ್ನು ಒಂದು ಅಕ್ಷರ ರೂಪದಲ್ಲಿ ಇಳಿಸಿದಾಗ ಅದು ಜನಮನ್ನಣೆ ಗಳಿಸಬೇಕು ಅಂದರೆ ಖಂಡಿತ ಗಳಿಸೇ ಗಳಿಸುತ್ತೆ. ಅದು ಪ್ರಾಮಾಣಿಕವಾಗಿದ್ದರೆ, ಆ ಬರಹ ಪ್ರಾಮಾಣಿಕವಾಗಿದ್ದರೆ ಖಂಡಿತ ಆಗುತ್ತೆ. ಸೊ ಇಲ್ಲಿ ಜನಮನ್ನಣೆಗೋಸ್ಕರನೇ ಬರೆಯುವಂಥದ್ದು ಅಂತ ನಂದೇನಿಲ್ಲ, ಬಟ್ ಬರೆಯುವಂಥದ್ದು ನನ್ನ ಆತ್ಮತೃಪ್ತಿಗೆ. ಯಾಕೆಂದರೆ ಪ್ರತಿಯೊಬ್ಬರೂ ಅಷ್ಟೇ, ನಮಗೆ ಖುಷಿ ಆಯಿತು. ಈಗ ನಾನು ನನಗನ್ಸಿರೋದೇನು ಅಂದರೆ, ನನ್ನ ಅಭಿಪ್ರಾಯ ಏನು ಅಂದರೆ, ಯಾವುದೇ ಒಬ್ಬ ಬರಹಗಾರ ಫಸ್ಟ್ ಒಂದು ಆ ಕವನವನ್ನು ಬರೆಯಬಹುದು ಅಥವಾ ಲೇಖನಗಳನ್ನು ಬರೀಬಹುದು ಅಥವಾ ಬೇರೆ ಇನ್ನು ನ್ಯಾನೋ ಕಥೆಗಳನ್ನು ಕಥೆಗಳನ್ನು ಬರೀಬಹುದು. ಇವೆಲ್ಲ ಏನಾಗುತ್ತೆ ಅಂದರೆ, ಫಸ್ಟ್ ಬರೆದ ಮೇಲೆ ಅವ ಫಸ್ಟ್ ಅವನು ಓದ್ತಾನೆ ಬರೆದಿದ್ದು, ಅದು ಅವನ ಮನಸ್ಸಿಗೆ ಇಷ್ಟ ಆಯಿತು ಅಂದರೆ ಅವನು ಪಬ್ಲಿಕ್ಕಿಗೆ ಬಿಡ್ತಾನೆ. ಅವನ ಮನಸ್ಸಿಗೆ ಅದು ಇಷ್ಟ ಆಗಿಲ್ಲ ಅಂತ ಆದರೆ ಅವನು ಬೇರೆಯವ್ರಿಗೆ ತೋರಿಸೋದಿಕ್ಕೂ ಅವನು ಹಿಂದೆ ಹಿಂದೆಟಾಗ್ತಾನೆ. ಯಾಕೆಂದರೆ ಇದು ಏನೋ ಸರಿ ಇಲ್ಲ, ಇದು ಯಾಕೋ ಇನ್ನೂ ಚೆನ್ನಾಗಿ ಆಗಬೇಕಿತ್ತೇನೋ, ಇದಾಗಿ ಅನ್ನುವಂಥದ್ದು ಬರುತ್ತೆ. ಅಂದರೆ ಅಲ್ಲಿ ಫಸ್ಟ್ ನಮ್ಮ ಆತ್ಮತೃಪ್ತಿ, ನಮ್ಮ ನಮ್ಮ ಮನಸ್ಸು ನಮ್ಮ ಬರಹವನ್ನು ಮನ್ನಣೆ ಕೊಡಬೇಕು, ಮನ್ನಣೆ ಗಳಿಸಬೇಕು. ಫಸ್ಟ್ ನಮ್ಮನ್ನು ನಮ್ಮ ಮನ್ನಣೆ ನಾವು ಗಳಿಸ್ಕೋಬೇಕಾಗತ್ತೆ, ಆಮೇಲೆ ಜನ ಮನ್ನಣೆ.
ನೀವು ಸಾಹಿತ್ಯ ಕ್ಷೇತ್ರಕ್ಕೆ ಬರೋದಿಕ್ಕೆ ನಿಮ್ಮ ಕುಟುಂಬದ ಸಹಕಾರ ಎಷ್ಟಿದೆ, ಅಥವಾ ಇತ್ತ ಅಥವಾ ಇಲ್ವಾ? ಇದ್ದರೂ ಅದು ಯಾವ ತರಹದಲ್ಲಿತ್ತು?
ನೀವು ಕೇಳಿದ್ದು ತುಂಬ ಉಚಿತವಾಗಿದೆ. ಯಾಕೆಂದರೆ ಒಂದು ಸಾಧನೆಯನ್ನು ಮಾಡಬೇಕು ಅಥವಾ ನಾವೊಂದು ಗುರಿಯನ್ನು ಸಾಧಿಸಬೇಕು ಅಂದಾಗ ಅಲ್ಲಿ ಯಾವುದೇ ವ್ಯಕ್ತಿ ಆ ಥರ ಒಂದು ಗುರಿಯತ್ತ ನಡೀತಾ ಇದ್ದಾನೆ ಅಂದರೆ ಕುಟುಂಬದ ಒಂದು ಸಪೋರ್ಟು ಅಥವಾ ಸಹಕಾರ ಭಾಳ ಮುಖ್ಯ ಆಗುತ್ತೆ. ಈ ಒಂದು ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಏನು ಅಂದರೆ, ಸಪೋರ್ಟು ತುಂಬ ಇತ್ತು ನಮಗೆ, ತುಂಬ ಸಪೋರ್ಟ್ ಆವಾಗಲೂ ನಾನು ಫಸ್ಟ್ ಬರೆಯೋಕ್ಕೆ ಶುರುವಾದ ಮಾಡಿದ್ಮೇಲೂ ಇತ್ತು, ಈಗಲೂ ತುಂಬ ಸಪೋರ್ಟ್ ಇದ್ದೇ ಇದೆ. ಮುಖ್ಯವಾಗಿ ನನ್ನ ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ಇನ್ನು ಯಾವ ಥರ ಇತ್ತು ಅಂದರೆ, ನಾನು ನಿಮಗೆ ಹೇಳಬೇಕು ಅಂದರೆ, ಕಾಲೇಜಲ್ಲಿ ಮೊದಲನೇ ಪ್ರ ಪ್ರಾರಂಭ ಮಾಡಿದೆ, ಹೇಗೋ ಬರೀತಿದ್ದೆ. ಬರವಣಿಗೆ ಶೈಲಿ ಆಗಲಿ ಅಥವಾ ಅದ್ರ ಬಗ್ಗೆ ಆಗಲಿ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ನನಗೇನು ತೋಚತ್ತೋ ನಾನು ಬರ್ಕೊತ ಹೋಗ್ತಿದ್ದೆ. ಶೈಲಿ ಹೀಗಿರಬೇಕು ಹಾಗಿರಬೇಕು ಅನ್ನೋದ್ರ ಬಗ್ಗೆ ನನಗೆ ಸರಿಯಾದಂತಹ ಒಂದು ಜ್ಞಾನವೂ ಇರಲಿಲ್ಲ. ಬಟ್ ಆ ಥರ ಬರೆಯೋಕ್ಕೂ ನನಗೆ ಬರ್ತಾ ಇರಲಿಲ್ಲ. ಸೊ ನನಗೆ ಅದು ಕಲಿಸಿದ್ದು ನನಗೆ ಪುಸ್ತಕಗಳು ಓದು ಓದೋದ್ರಿಂದಾಗಿ ಅದರಿಂದಾಗಿ ನನಗೆ ಏನಾಯಿತು ಅಂದರೆ, ನನಗೆ ಆ ಶೈಲಿಗೆ ತಾನಾಗಿ ಬರೀತಾ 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 ಅದು ಅಭ್ಯಾಸ ಆಗ್ತಾ ಹೋಯಿತು ಅಂತಲೂ ಹೇಳ್ಬೋದು. ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮ ಅಪ್ಪ ಅಮ್ಮ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ ಬರವಣಿಗೆ ಉದ್ದೇಶಕ್ಕೆ. ಓದೋದ್ರ ಜೊತೆಗೆ ನೀನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗು, ಓದೋದನ್ನು ಬಿಡಬೇಡ, ಕಂಟಿನ್ಯೂ ಮಾಡು, ಅದು ಇಂಪಾರ್ಟೆಂಟು ಇದು ಇಂಪಾರ್ಟೆಂಟು ಅನ್ನೋದನ್ನು ಅವ್ರು ನನಗೆ ತಿಳಿಸ್ಕೊಟ್ಟಿದ್ರು. ಮತ್ತು ನಾನು ಬರೆದಿದ್ದನ್ನು ತುಂಬ ಚೆನ್ನಾಗಿ, ಮುಖ್ಯವಾಗಿ ನಮ್ಮ ತಂದೆಯವರು ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಮನೆಯಲ್ಲಿ ನನ್ನ ಅಪ್ಪ ಅಮ್ಮ ನಮ್ಮ ಅಜ್ಜಿ ಇವರೆಲ್ಲರೂ ಸಾಹಿತ್ಯ ಪ್ರಿಯರೇ ಆಗಿದ್ದರು, ತುಂಬ ಪುಸ್ತಕಗಳನ್ನು ಓದ್ತಿದ್ರು. ಸೊ ಅದು ಆ ಪುಸ್ತಕಗಳನ್ನು ಓದುವಂಥ ಹವ್ಯಾಸ ಅವರಿಂದಾಗಿ ನನಗೂ ಬಂತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಒಂದು ಓದುವ ಹವ್ಯಾಸನೇ ಬರೋದಕ್ಕೂ ಬರೆಯೋದಕ್ಕೂ ಶುರುವಾಯಿತು. ಆ ಬರವಣಿಗೆಯನ್ನು ನೋಡಿ ನಮ್ಮಪ್ಪ ತುಂಬ ಓದಿ ಅದನ್ನು ಪ್ರೋತ್ಸಾಹಿಸ್ತಿದ್ರು. ಪ್ರೋತ್ಸಾಹ ಮಾಡೋದು ಅಂದರೆ ಸುಮ್ಮನೆ ಹೊಗಳೋದು ಅಂತಲ್ಲ, ಇಲ್ಲಿ ವಿಮರ್ಶೆ. ನಾನು ತುಂಬ ಕಡೆ ನಾನು ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಹೋದಾಗ ನಂದು ಮತ್ತು ಕೆಲವು ಪ್ರೋಗ್ರಾಮ್ಗಳಲ್ಲಿ, ಕವಿಗೋಷ್ಠಿಗಳಲ್ಲಿ ಅಥವಾ ಮತ್ತು ಬೇರೆ ಬೇರೆ ಇದರಲ್ಲೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಾನು ಹೇಳ್ತಿದ್ದೆ, ನಾನು ತುಂಬ ಕಡೆ ಹೇಳಿದ್ದೀನಿ ಇದನ್ನು. ಅಂದರೆ ನನ್ನ ನಿಜವಾದ ವಿಮರ್ಶಕ, ನನ್ನ ಕತೆಗೆ ಕಾದಂಬರಿಗೆ ವಿಮರ್ಶಕ ಅಂದರೆ ನಮ್ಮ ತಂದೆ ಅಂತ. ಯಾಕೆಂದರೆ ನಮ್ಮ ತಂದೆಯವರು ಬರೀ ಓದಿ ಚೆನ್ನಾಗಿದೆ ಸೂಪರ್ ಅಂತ ಹೇಳಿ ಹೊಗಳಿ ಸುಮ್ಮನೆ ಇರ್ತಿರ್ಲಿಲ್ಲ, ಆ ಥರ ಇದು ಮಾಡ್ತಿರ್ಲಿಲ್ಲ. ಜೊತೆಗೆ ಅದರಲ್ಲಿರುವಂತಹ ತಪ್ಪುಗಳನ್ನು ಹುಡುಕಿ ಇದು ಹೀಗಾದರೆ ಚೆನ್ನಾಗಿರುತ್ತೆ ನೋಡು, ಈ ಬರಹ ತುಂಬ ತೀಕ್ಷ್ಣ ಆಯಿತು, ಇದು ಈ ಥರ ಬರಬೇಕು, ಜನರಿಗೆ ಇದು ಮುಟ್ಟಬೇಕು ಅಂದರೆ ನೀನು ಹೀಗೆ ಬರೀಬೇಕಾಗತ್ತೆ. ಕೇವಲ ಒಂದು ನೀನು ಪೂರ್ವಾಗ್ರಹ ಪೀಡಿತನಾಗಿ ಯಾವುದೋ ಒಂದು ಇದನ್ನು ಇಟ್ಕೊಂಡು ಅಂಶ ಇಟ್ಕೊಂಡು ಬರೆಯೋದಲ್ಲ, ನೀನು ಬರೆಯುವಂಥದ್ದು ಯಾವುದೇ ಪಾರ್ಶಾಲಿಟಿ ಇರಬಾರ್ದು, ಅಲ್ಲಿ ಪಕ್ಷಪಾತ ಇಲ್ಲದೇ ಬರೀಬೇಕಾಗತ್ತೆ. ಲೇಖನಗಳನ್ನು ಬರೀಬೇಕಾದ್ರೆಲ್ಲ ಈ ಸಲಹೆಗಳನ್ನು ತುಂಬ ಕೊಟ್ಟಿದ್ದಾರೆ ಅವರು. ಸೊ ಇದು ನನಗೆ ಸಪೋರ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಸಪೋರ್ಟ್ ಅವಾಗೂ ಮಾಡಿದ್ದಾರೆ, ಈಗೂ ಮಾಡ್ತಾನೇ ಇದ್ದಾರೆ. ಆ ಸಪೋರ್ಟ್ ಇದ್ದಿದ್ದರಿಂದನೇ ನಾನು ಒಂದು ಮೂರು ಮೂರು ಪುಸ್ತಕಗಳನ್ನು ಇವತ್ತು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಇಲ್ಲ ಅಂದಿದ್ರೆ ಎಲ್ಲ ಆಗ್ತಿತ್ತು, ತುಂಬ ಕಷ್ಟ ಆಗ್ತಿತ್ತು. ತುಂಬ ಅದಕ್ಕೆ ನಮ್ಮ ಮನೆಯ ಸಪೋರ್ಟ್ ಇದೆ. ಮುಖ್ಯವಾಗಿ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಕುಟುಂಬದವರು, ನಮ್ಮ ಬಂಧು ಬಾಂಧವರು ತುಂಬ ಜನ ನನಗೆ ನನ್ನ ಬರಹಗಳನ್ನು ಓದಿ ಸಪೋರ್ಟ್ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ನಿಜಕ್ಕೂ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗತ್ತೆ.
ಜನ ನಿಮ್ಮನ್ನ ಒಬ್ಬ ಉತ್ತಮ ಬರಹಗಾರ ಅಂತ ಯಾವಾಗನಿಂದ ಗುರುತಿಸಲು ಪ್ರಾರಂಭಿಸಿದ್ರು?
ಜನರು ನನ್ನನ್ನು ಯಾವಾಗಿಂದ ಗುರುತಿಸೋಕ್ಕೆ ಶುರು ಮಾಡಿದ್ರು ಅಂತ ಹೇಳಬೇಕು ಅಂದರೆ ಈಗೊಂದು ಐದಾರು ವರ್ಷಗಳ ಹಿಂದಕ್ಕೆ ಹೋಗಬೇಕು ನಾನು. ಅಂದರೆ ಫಸ್ಟಿಗೆ ನಾನು ಬರಿತಾ ಇದ್ದೆ, ಮೊನ್ನೆ ನಾನು ಹೇಳ್ದಾಗೆ ನಿಮಗೆ ಆವಾಗಲೇ ಹೇಳ್ದಾಗೇ ಕಾಲೇಜಲ್ಲಿ ಇದರಲ್ಲೆಲ್ಲ ಬರಿತಾ ಇದ್ದೆ. ಬಟ್ ಯಾವ ಪತ್ರಿಕೆಗಳಿಗೆ ಕೊಡ್ತಾ ಇರಲಿಲ್ಲ. ಕೊಟ್ಟರೆ ಅವ್ರು ಹಾಕ್ತಾರೋ ಇಲ್ಲೋ, ಹೆಂಗೋ ಏನೋ, ನಂದು ಚೆನ್ನಾಗಿದೆಯೋ ಇಲ್ಲೋ. ಜ ಫ್ರೆಂಡ್ಸ್ ಎಲ್ಲ ಹೌದು ತುಂಬ ಎನ್ಕರೇಜ್ ಮಾಡ್ತಿದ್ರು, ಸಪೋರ್ಟ್ ಮಾಡ್ತಿದ್ರು, ಏ ಚೆನ್ನಾಗಿದೆ ಪತ್ರಿಕೆ ಕೊಡು, ಅದಕ್ಕೆ ಕೊಡು, ಇದಕ್ಕೆ ಕೊಡು ಅಂತ ಹೇಳ್ತಿದ್ರು. ಆದರೆ ನನಗೇ ಒಂದು ಧೈರ್ಯ ಬರ್ತಾ ಇರಲಿಲ್ಲ, ಹಾಕ್ತಾರೋ ಇಲ್ಲೋ, ಏನು ಮಾಡ್ತಾರೋ ಏನೋ, ನಾನು ಯಾವ ದೊಡ್ಡ ಸಾಹಿತಿ, ನಾನು ಯಾವ ದೊಡ್ಡ ಬರಹಗಾರ, ಎಂತೆಂಥ ಬರಹಗಾರರೆಲ್ಲ ಇದ್ದಾರೆ, ಅವರೆಲ್ಲ ಕಳಿಸಿದ್ದನ್ನೇ ಹಾಕಬೇಕಾದ್ರೆ ಎಷ್ಟೋ ಟೈಮ್ ತೊಗೋತಾರಂತೆ, ಅಂಥದ್ರಲ್ಲಿ ನಂದು ಹಾಕಿದ್ದನ್ನು ಎಲ್ಲಿ ಹಾಕ್ಬಿಡ್ತಾರೋ ಏನು, ಹೀಗೆ ಏನೋ ಒಂದು ಒಳಗಡೆ ಅಳುಕಿತ್ತು, ಕಳಿಸ್ತಾ ಇರಲಿಲ್ಲ. ನಾಚಿಕೆನೋ ಏನೋ, ನಮ್ದು ಏನಾಗುತ್ತೇನೋ ಅಂತ. ಆದರೆ ಇದಕ್ಕೆ ಏನಂದರೆ ಈಗ ಒಂದು ಆರೇಳು ವರ್ಷಗಳ ಹಿಂದಿಂದ ಹೇಳಬೇಕು ಅಂದರೆ ಏನಾಯಿತು ಅಂದರೆ, ಅವಾಗೊಂದು ಸಿರಸಿ ಸಿರಿ ಅಂತ ಒಂದು ಸಿರಸಿಯಲ್ಲಿ ಒಬ್ಬರು ಸಚಿನ್ ಅಂತ ನನ್ನ ಆತ್ಮೀಯರು, ಸಚಿನ್ ಅಂತ ಅವ್ರ ಹೆಸರು, ಅವನೊಂದು ಪತ್ರಿಕೆ ನಡೆಸ್ತಾ ಇದ್ರು ಸಿರಸಿ ಸಿರಿ ಅಂತ. ತುಂಬ ಚೆನ್ನಾಗಿ ಹೋಗ್ತಾ ಇತ್ತು ಅದು, ತುಂಬ ಕಡೆ ಸಬ್ಸ್ಕ್ರಿಪ್ಷನ್ ಇತ್ತು. ಕೇವಲ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳು, ನಮ್ಮ ರಾಜ್ಯಾದ್ಯಂತ ಬೇರೆ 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 ಕಡೆ ಎಲ್ಲ ಸಬ್ಸ್ಕ್ರಿಪ್ಷನ್ ಇತ್ತು. ಸ ತುಂಬ ಚಂದಾದಾರರು ಇದ್ದರು ಅದಕ್ಕೆ. ಅದಕ್ಕೆಲ್ಲದಕ್ಕೂ ಅವನು ಪತ್ರಿಕೆಗಳನ್ನು ಕಳಿಸ್ತಿದ್ದ, ಇದು ಮಾಡ್ತಿದ್ದ. ಸೊ ಹಾಗಾಗಿ ಅವ್ರು ಆ ಥರ ಮಾಡೋ ಟೈಮಲ್ಲೇ ನನಗೆ ಅವನ ಪರಿಚಯ ಆಗಿದ್ದು ಆವಾಗಲೇ. ಸೊ ಪರಿಚಯ ಆದಮೇಲೆ ನಮ್ಗೆ ಆತ್ಮೀಯತೆ ಆಯಿತು, ಗೆಳೆತನ ಆಯಿತು. ಅವ್ನು ನನ್ನ ಬರಹಗಳನ್ನು ನೋಡ್ದ, ಇಲ್ಲ ತುಂಬ ಬರೀತಾ ಇದೆಯಾ, ಸರಿ ಹಾಗಾದರೆ ನಿನ್ನ ಪತ್ರಿಕೆಯಲ್ಲಿ ನಾನು ಬರೆದಿದ್ದನ್ನು ಹಾಕ್ತೀಯಾ ಅಂತ ಕೇಳಿದೆ ನಾನು. ಸರಿ ಹಾಕೋಣ ಅಂತ, ಅದಕ್ಕೇನಂತೆ, ಖಂಡಿತ ಹಾಕೋಣ ಅಂತ ಹೇಳಿ. ಸೊ ಫಸ್ಟಿಗೆ ನಾನು ಕಾದಂಬರಿಗಳನ್ನು ಅಥವಾ ಕೆಲವು ಕೆಲವು ಸಣ್ಣ ಸಣ್ಣ ಕಥೆಗಳನ್ನು, ಅದು ಕಾದಂಬರಿ ಅಂತೀನಿ, ಕವನಗಳನ್ನು ಕವನಗಳನ್ನು ಫಸ್ಟ್ ಕೊಟ್ಟೆ. ಒಂದೆರಡು ಕವನಗಳನ್ನು ಪ್ರಕಟ ಆಯಿತು. ಸ್ವಲ್ಪ ಒಳ್ಳೆ ಪ್ರತಿಕ್ರಿಯೆಗಳು ಬಂತು. ಹಾಗೆ ಮತ್ತೆ ಸ್ವಲ್ಪ ಧೈರ್ಯ ಬಂತು ಅವಾಗ, ಹಾಂ ನಾನು ಬರೆದಿದ್ದನ್ನು ಚೆನ್ನಾಗಿ ಓದ್ತಾರೆ, ಪ್ರತಿಕ್ರಿಯೆ ಕೊಡ್ತಾರೆ ಅನ್ನುವಂಥ ಒಂದು ಧೈರ್ಯ ಬಂತು. ಸೊ ಈ ಧೈರ್ಯದಿಂದ ಏನಾಯಿತು ಅಂದರೆ, ಮತ್ತೆ ನಾನೇನು ಮಾಡಿದೆ, ಮತ್ತೊಂದಷ್ಟು ಸಣ್ಣ ಸಣ್ಣ ಕಥೆಗಳನ್ನು ಕಳ್ಸೋಕೆ ಶುರು ಮಾಡಿದೆ. ಸೊ ಅದು ಸ್ವಲ್ಪ ಚೆನ್ನಾಗಿ ಒಳ್ಳೆ ಪ್ರತಿಕ್ರಿಯೆ ಬಂತು. ಆವಾಗ ನನ್ನ ತಲೆಯಲ್ಲಿ ಹೊಳೆದಿದ್ದೇನು ಅಂದರೆ, ನಾನು ಯಾಕೆ ಅಂಕಣ ಬರೀಬಾರ್ದು, ವಾರಕ್ಕೊಂದು ಅಂಕಣವನ್ನು ಬರೆಯಾಕೆ ಬರೀಬಾರ್ದು ಅಂತ. ಸೊ ಅದನ್ನು ನಾನು ಅವ್ರ ಹತ್ರ ಕೇಳಿದೆ. ಏ ಹೌದು ಬರಿಬೋದು, ಅದಕ್ಕೇನು ತೊಂದರೆ ಇಲ್ಲ, ಮಾಡೋಣ, ಅದಕ್ಕೊಂದು ಅಂಕಣ, ಅಂಕಣಕ್ಕೊಂದು ಹೆಸರು ಕೊಡು ಅಂತ. ಸೊ ಆವಾಗ ನೆನಪಾಗಿದ್ದೆ ಮನದನಿ ಅಂತ. ಈ ಮನದನಿ ಅಂತ ಹೆಸರಿಟ್ಟುಕೊಂಡು ನಾನು ಅಂಕಣಗಳನ್ನು ಬರೆಯೋಕ್ಕೆ ಶುರು ಮಾಡಿದೆ. ಅಂದರೆ ಲೇಖನಗಳು, ಬೇರೆ ಬೇರೆ ಆರ್ಟಿಕಲ್ಸು, ಅಂದರೆ ಪ್ರಸ್ತುತ ಸನ್ನಿವೇಶಗಳಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಹೊಸ ವಿಷಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಯಾವ್ದಾದ್ರು ಒಂದು ಕೌತುಕಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಹೀಗೆ ಎಲ್ಲ ಒಂದು ವಿಷಯಗಳನ್ನ ಸಂಗ್ರಹ ಮಾಡಿ ನಾನು ವಾರಕ್ಕೊಮ್ಮೆ ಅಂಕಣಗಳನ್ನು ಬರೆಯೋಕ್ಕೆ ಶುರು ಮಾಡಿದೆ. ಪತ್ರಿಕೆ ಎಲ್ಲ ಕಡೆ ಹೋಗ್ತಾ ಇತ್ತು. ಸೊ ನನಗೆ ಆವಾಗ ನನ್ನನ್ನು ಜನ ಗುರುತಿಸೋಕೆ ಶುರು ಮಾಡಿದ್ರು. ಓ, ಮನೋವೈದ್ಯ ಒಬ್ಬ ಈ ಥರ ಒಬ್ಬ ಬರಹಗಾರ ಇದ್ದಾನೆ, ಇಂಥ ಸಿರ್ಸಿಯವನು, ಈ ಥರದವನು, ಈ ಥರದವನು, ಹಾಂ ಈ ಥರ ಅಂಕಣ ಬರೀತಾನೆ. ಹೊರಗಡೆ ಹೋದಾಗ ನಾನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ ಅವು ಆ ಪತ್ರಿಕೆ ಎಲ್ಲ ಕಡೆ ಹೋಗ್ತಿತ್ತಲ್ಲ ತುಂಬ ಕಡೆ. ಸೊ ಅಲ್ಲಿ ಹೋದಾಗೆಲ್ಲ ಜನ ನನ್ನನ್ನು ಹೇಳೋರು, ಏ ನೀನು ನೀವು ಆರ್ಟಿಕಲ್ ಬರೀತೀರಲ್ಲ, ಈ ಸಿರ್ಸಿ ಸಿರಿ ಪತ್ರಿಕೆಯಲ್ಲಿ ನಿಮ್ಮದು ಅಂಕಣ ಓದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ವಾರಕ್ಕೊಂದ್ಸಲ ನಾನು ಕಾಯ್ತಾ ಇರ್ತೀನಿ ಅದನ್ನು ಬರೋದಕ್ಕೆ, ಓದೋದಕ್ಕೆ ಅಂತಲೇ ಕಾಯ್ತಾ ಇರ್ತೀನಿ ಅಂತ ಹೇಳಿದಾಗ ತುಂಬ ಖುಷಿ ಆಗ್ತಿತ್ತು ನನಗೆ. ನಿಜವಾಗ ಅಲ್ಲಿಂದ ನಂದು ನನ್ನ ಬರಹಗಾರ, ನಾನೊಬ್ಬನು ಬರಿತೀನಿ ಈ ಥರ ಅಂತ ಹೇಳಿ ಜನ ನನ್ನನ್ನು ಗುರುತಿಸೋಕೆ ಶುರು ಮಾಡಿದ್ದೆ ಅಲ್ಲಿಂದ. ಸೊ ಹಾಗಾಗಿ ಸೊ ಅಲ್ಲಿಂದ ನಮ್ಮ ಜರ್ನಿ ನಿಜವಾಗಿ ಶುರುವಾಯಿತು ಅಂತಲೂ ನಾನು ಹೇಳ್ಬೋದು. ನನ್ನ ಬರವಣಿಗೆಗೆ ಇನ್ನೂ ತಾಕತ್ತು ಬಂದಿದ್ದೆ ಅಲ್ಲಿಂದ. ಇನ್ನು ಹಾಗೆ ಮುಂದುವರೆದು ಬರಬೇಕು ಅಂದರೆ ಕರಿಗೆ ಆಮೇಲೆ ನಂತರ ಈ ನ್ಯಾನೋ ಕತೆಗಳನ್ನೆಲ್ಲ ಬರೆಯೋಕ್ಕೆ ಶುರು ಮಾಡಿದೆ. ಕತೆಗಳನ್ನು ಬರೀತಿದ್ದೆ, ನ್ಯಾನೋ ಕತೆಗಳನ್ನು ಬರೆಯೋಕ್ಕೆ ಶುರು ಮಾಡಿದೆ. ಆ ನ್ಯಾನೋ ಕತೆಗಳು ನನಗೆ ಕೆಲವೊಂದಷ್ಟು ದಡ ಮುಟ್ಟಿಸಿದೆ. ಅಂದರೆ ದಡ ಮುಟ್ಟಿಸಿದೆ ಅಂದರೆ ನನ್ನನ್ನು ಬರವಣಿಗೆಗೆ ನನಗೊಂದು ಪ್ರೇರಕ ಶಕ್ತಿಯಾಗಿ ನಿಂತಿವೆ ನ್ಯಾನೋ ಕತೆಗಳು. ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿರುವಂಥದ್ದು ಅದರಲ್ಲಿ. ಸೊ ಅಲ್ಲಿಂದ ಆ ನ್ಯಾನೋ ಕತೆಗಳು ಈಗಿನ ಒಂದು ಕಳೆದ ವರ್ಷ ಈ ನಾಗರಿಕ ಪತ್ರಿಕೆಯಲ್ಲಿ ಪ್ರಕಟ ಆಗೋಕ್ಕೆ ಶುರುವಾಯಿತು. ನಮ್ಮ ಕೃಷ್ಣಮೂರ್ತಿ ಹೆಬ್ಬಾರವರ ನಾಗರಿಕ ಪತ್ರಿಕೆ. ಸೊ ಆ ನಾಗರಿಕ ಪತ್ರಿಕೆ ಅಂತ ಜನ ಮತ್ತಷ್ಟು ನನಗೆ ನನ್ನನ್ನು ಒಬ್ಬ ಬರಹಗಾರ, ಒಬ್ಬ ಸಾಹಿತಿ ಅಂತ ಗುರುತಿಸೋದಕ್ಕೆ, ಆ ಥರ ನೋಡೋದಕ್ಕೆ ಶುರು ಮಾಡಿದ್ರು. ಸೊ ಹೀಗೆ ನಿಜವಾಗಿ ಗುರುತಿಸೋದಕ್ಕೆ ಶುರು ಮಾಡಿದ್ದು ಅಲ್ಲ ನಡೀತಾ ಬಂತು. ನಾಲ್ಕೈದು ವರ್ಷಗಳಿಂದ ಹೀಗೆ ನಡೀತಾ ಇದೆ. ಒಂದು ನನ್ನ ನನಗೊಂದು ಒಳ್ಳೆಯ ವೇದಿಕೆ ಸಿಕ್ಕಿದ್ದು ಅಂತ ಹೇಳ್ಬೋದು. ಜನರಿಂದ ಗುರುತಿಸ್ಕೊಳ್ಳುವಂತಾಗಿದ್ದು ಈಗ ಒಂದು ನಾಲ್ಕೈದು ವರ್ಷಗಳಿಂದ ಅಂತ.
ನೋಡಿ ಸ್ವಾಮಿ, ನಾವಿರೋದೇ ಹೀಗೆ.